ಇದು ಎತ್ಕೊಂಡು ಹೋಗ್ರಿ, ಹೊರಗೆ ಹೋದ್ಮ್ಯಾಗ ಡಬ್ ಮಾಡಕ್ಕೆ ಬರ್ತೈತಿ.
ಅಲ್ಲಿ ಹೊರಗಿನ ವ್ಯವಸ್ಥೆ ನೋಡ್ಕೋಬೇಕಲ್ಲ.
ಹತ್ತೊಂಬತ್ತಾ?
ಏ.
ನೋಡಿ, ಸ್ವಲ್ಪ ಕ್ಯಾಮ್ರಾ ಹಚ್ಚಿ ಮತ್ತೆ ಯಾವ ಹುಡುಗರು ಮತ್ತೆ ಬಂಡಲ್ ಕಿಸಿ ಹಾಕೊಂಡು ಮತ್ತು ನಾವೇ ಏನಾದ್ರು
ಸರ್ ಸರ್ ಸರ್.
ಅಲ್ಲ, ಬ್ಯಾಂಕ್ ಪಾಸ್ಬುಕ್ ಅವೇನಾದ್ರು ನೋಡ, ಇಲ್ಲಿ ಇಲ್ಲಿ ಇಟ್ಬಿಟ್ರೆ ಸರ್, ಸರ್, ಇಲ್ಲಿ ಇಟ್ಬಿಟ್ರೆ.
ಇದು ಚೀಲದಾಗ ಹಾಕಿ.
ಹರಿದಾಯ್ತು ಅದು. ಇದು ದೋಸ್ತ, ಇದನ್ ತುಂಬ ಬ್ಯಾಗ್, ಅದನ್ನ ತುಂಬ ಇಲ್ಲಿ. ನೀವು ತಗೋ, ನಿಮ್ದು ಆಗಿಂದ ಹೇಳ್ರಿ, ನೀವು ತಕೊಂಡು.
ಮೀಟರ್ ಬಡ್ಡಿ ದಂಧೆಕೋರರಿಗೆ ಬೆಳ್ಳಂಬೆಳಿಗ್ಗೆ ಪೊಲೀಸರಿಂದ ಬಿಗ್ ಶಾಕ್. ಗದಗ ಬೆಟಗೇರಿ ಅವಳಿ ನಗರದಲ್ಲಿ ಬಡ್ಡಿ ದಂಧೆಕೋರರ ಮನೆಗಳ ಮೇಲೆ ಪೊಲೀಸರ ದಿಢೀರ್ ದಾಳಿ ಮಾಡಲಾಗಿದೆ. ಪೊಲೀಸರ ದಾಳಿಯಿಂದ ನಿದ್ದೆಯಲ್ಲಿದ್ದ ಬಡ್ಡಿ ದಂಧೆಕೋರರು ಕಂಗಾಲಾಗಿದ್ದಾರೆ.
ಗದಗ ಬೆಟಗೇರಿ ಅವಳಿ ನಗರದಲ್ಲಿ ಕೆಲವು ವ್ಯಕ್ತಿಗಳು ಈ ಸಾರ್ವಜನಿಕರಿಗೆ ಹೆಚ್ಚಿನ ದರದಲ್ಲಿ ಬಡ್ಡಿಗೆ ಹಣ ನೀಡಿ ಅದನ್ನು ವಸೂಲಿ ಮಾಡುವ ಟಾ ಸಮಯದಲ್ಲಿ ಅವರಿಗೆ ಹರಾಸ್ಮೆಂಟ್ ಮಾಡ್ತಾ ಇರೋದು, ಹೆದರಿಕೆ ಹಾಕ್ತಾ ಇರೋದು ಮತ್ತು ತೊಂದರೆ ಕೊಡ್ತಾ ಇರೋದ್ರ ಬಗ್ಗೆ ಸಾರ್ವಜನಿಕರಿಂದ ಸಾಕಷ್ಟು ದೂರುಗಳು ಕೇಳಿಬಂದಿತ್ತು. ಈ ಹಿನ್ನೆಲೆಯಲ್ಲಿ ಈ ದಿವಸ ಬೆಳಗ್ಗೆ ವಿವಿಧ ತಂಡಗಳನ್ನು ರಚನೆ ಮಾಡಿ ಕೆಲವು ಸುಮಾರು ಹನ್ನೆರಡು ಸ್ಥಳ ಸ್ಥಳಗಳಲ್ಲಿ ಈ ಬಗ್ಗೆ ಶೋಧನೆ ಮಾಡಲಾಗಿ ಕೆಲವು ವ್ಯಕ್ತಿಗಳ ಹತ್ರ ಹಣ ಮತ್ತು ಅನ್ಅಕೌಂಟೆಡ್ ಮನಿ ಮತ್ತು ಖಾಲಿ ಚೆಕ್ಗಳಿರೋದು, ಖಾಲಿ ಬಾಂಡ್ಗಳಿರೋದು, ಕೆಲವು ರಿಜಿಸ್ಟರ್ಗಳಿರೋದು ಪತ್ತೆಯಾಗಿದೆ. ಆ ಬಗ್ಗೆ ನಾವು ಕಾನೂನು ಪ್ರಕಾರ ಕ್ರಮ ಜರುಗಿಸ್ತಾ ಇದ್ದೀವಿ. ಅದೇ ರೀತಿ ಇನ್ನೂ ಕೆಲವು ವ್ಯಕ್ತಿಗಳು ಇದಕ್ಕೆ ಸಪೋರ್ಟಿವ್ ಆಗಿದ್ದು ಏನು ಈ ಹೆದರಿಕೆ ಬೆದರಿಕೆ ತಂತ್ರ ಉಪಯೋಗ ಮಾಡ್ತಾರಂತ ಕೆಲವ್ರ ಮೇಲೆ ಅಲಿಗೇಷನ್ ಇತ್ತು. ಅವ್ರ ಮೇಲೆ ನಾವು ಸೆಕ್ಯೂರಿಟಿ ಪ್ರೊಸೀಡಿಂಗ್ಸನ್ನು ಕೂಡ ಮಾಡ್ತಾಯಿದ್ದೀವಿ.
ಸ್ಪೆಷಲ್ ಡ್ರೈವ್ ಏನಾದರೂ ಮಾಡಿದ್ರೆ ಎಷ್ಟು ಜನ ಸಿಕ್ಕರು ಸರ್?
ಹಾಂ, ಅಂದರೆ ಈ ಎಲ್ಲರದ್ದು ಈಗ ಡೀಟೇಲಾಗಿ ವೆರಿಫಿಕೇಷನ್ ನಡೀತಾ ಇದೆ. ಇದರಲ್ಲಿ ಪ್ರಮುಖವಾಗಿ ಸಂಗಮೇಶ್ ದೊಡ್ಡಣ್ಣವ್ರು ಅಂತೇಳಿ ಇವ್ರ ಹತ್ರ ಸುಮಾರು ಇಪ್ಪತ್ತಾರು ಲಕ್ಷ ಐವತ್ತೇಳು ಸಾವಿರದ ಏಳ್ನೂರು ರೂಪಾಯಿ ಕ್ಯಾಶ್ ಸಿಕ್ಕಿದೆ ಮತ್ತು ಖಾಲಿ ಬಾಂಡ್ಗಳು, ಚೆಕ್ಗಳು ಮತ್ತು ರಿಜಿಸ್ಟರ್ಸು ಸಿಕ್ಕಿದೆ. ಅದೇ ರೀತಿ ಯುವರಾಜ್ ಯಲ್ಲಪ್ಪ ಕೊರವರ್ ಅಂಥೇಳಿ ಇವ್ರ ಹತ್ರ ಕೂಡ ಬಾಂಡ್ಗಳು, ಚೆಕ್ಕು, ರಿಜಿಸ್ಟರ್ಸು, ಪಾಸ್ಬುಕ್ಗಳು ಎಲ್ಲ ಸಿಕ್ಕಿದೆ. ಬೇರೆದವ್ರದ್ದು ಬೇರೆದವ್ರ ಹೆಸರಲ್ಲಿರ್ತಕ್ಕಂಥ ಡಾಕ್ಯುಮೆಂಟ್ಸ್ಗಳು. ಅದೇ ರೀತಿ ರವಿ ರವಿ ಕೌಜ್ಗೇರಿ ಅಂತೇಳಿ ಇವ್ರ ಹತ್ರ ಕೂಡ ಈ ರೀತಿ ಅನ್ಅಕೌಂಟೆಡ್ ಡಾಕ್ಯುಮೆಂಟ್ ಸಿಕ್ಕಿದೆ. ಮಂಜುಳಾ ಗೋಕಾಕ್ ಅನ್ನೋರ ಮೇ ಹತ್ರ ಕೂಡ ಈ ಥರದ್ದು ಅನ್ಅಕೌಂಟೆಡ್ ಡಾಕ್ಯುಮೆಂಟ್ ಸಿಕ್ಕಿದೆ. ಇನ್ನೂ ಕೆಲವ್ರದ್ದು ವೆರಿಫಿಕೇಷನ್ ನಡೀತಾ ಇದೆ. ಸೊ ಯಾರು ಈ ಥರ ಇಟ್ಕೊಂಡು ಅನ್ಅಕೌಂಟೆಡ್ ಆಗಿ ಮತ್ತು ಇಲ್ಲಿಗಲಿ ಬೇರೆದವ್ರದ್ದು ಏನಾದರೂ ಡಾಕ್ಯುಮೆಂಟ್ಸ್ ಇಟ್ಕೊಂಡಿರೋದು ಮತ್ತು ಹಣ ವಸೂಲಿ ಮಾಡಿರೋದು ಮತ್ತು ಹೆದರಿಕೆ ಬೆದರಿಕೆ ತಂತ್ರ ಹಾಕಿರೋದಿದೆ. ಅವ್ರ ಮೇಲೆ ನಾವು ಕಾನೂನು ಪ್ರಕಾರ ಬಿ ಎನ್ ಎಸ್ ಕಾಯ್ದೆಯಡಿ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡಿದ್ದೀವಿ. ಅದೇ ರೀತಿ ಯಾರು ಈ ಏನು ಈ ವಿಷಯವಾಗಿ ಅಸಭ್ಯವಾಗಿ ವರ್ತನೆ ಮಾಡಿ ಸಾರ್ವಜನಿಕರಿಗೆ ತೊಂದರೆ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ, ಅವ್ರಿಗೆ ನಾವು ಬಿ ಎನ್ ಎಸ್ ಎಸ್ ಪ್ರಕಾರ ಸೆಕ್ಯೂರಿಟಿ ಪ್ರೊಸೀಡಿಂಗ್ಸಲ್ಲಿ ಅವ್ರ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ತಾ ಇದ್ದೀವಿ.
ಬಡ್ಡಿ ದಂಧೆಕೋರರು ಮನೆಗಳಲ್ಲಿ ಲಕ್ಷಾಂತರ ಹಣದ ಕಂತೆ, ಬಾಂಡ್, ಖಾಲಿ ಚೆಕ್ಗಳು, ದಾಖಲೆಗಳು ಪತ್ತೆಯಾಗಿವೆ. ಸಂಗಮೇಶ್ ದೊಡ್ಡಣ್ಣವರ ಮನೆಯಲ್ಲಿ ಇಪ್ಪತ್ತಾರು ಲಕ್ಷ ಐವತ್ತೇಳು ಸಾವಿರ ನಗದು, ಖಾಲಿ ಬಾಂಡ್, ಚೆಕ್ಗಳು ಪತ್ತೆಯಾಗಿವೆ. ಗದಗ್ನಲ್ಲಿ ಎಸ್ಪಿ ಬಿಎಸ್ ನೇಮಗೌಡ ಹೇಳಿಕೆ. ರವಿ ಕೌಜ್ಗೇರಿ ಮನೆಯಲ್ಲಿ ಚೆಕ್ಗಳು, ಬಾಂಡ್ ಪೇಪರ್ಸ್, ಹಣ ಎಣಿಸುವ ಮೆಷಿನ್ ಪತ್ತೆಯಾಗಿವೆ. ಅವಳಿ ನಗರದ ಹನ್ನೆರಡು ಕಡೆಗಳಲ್ಲಿ ಏಕಕಾಲಕ್ಕೆ ದಾಳಿ ಮಾಡಿ ಬಿಎನ್ಎಸ್ ಹಾಗೂ ಸೆಕ್ಯೂರಿಟಿ ಪ್ರೊಸೀಡಿಂಗ್ ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ. ಕೆಲವು ರಿಜಿಸ್ಟರ್ ಮಾಡಿ ವ್ಯವಹಾರ, ಕೆಲವರು ಅನಧಿಕೃತ ಕೂಡ ಇದ್ದಾರೆ. ಧಮಕಿ, ಬೆದರಿಕೆ ಹಾಕಿ ಹಣ ವಸೂಲಿ ಆರೋಪ ಹಿನ್ನೆಲೆಯಲ್ಲಿ ದಾಳಿ. ಬಡ್ಡಿ ದಂಧೆಯಲ್ಲಿ ರೌಡಿ ಶೀಟರ್ಗಳು ಭಾಗಿಯಾಗಿದ್ದಾರೆ. ದರ್ಶನ್, ಉಮೇಶ್ ಸುಂಕದ್, ಉದಯ ಸುಂಕದ್, ಮಾರುತಿ ಮುತಗಾರ್, ಶಿವರಾಜ್ ಹಂಸನೂರು, ವಿಜಯ ಸೋಳಂಕಿ, ಶ್ಯಾಮ್ ಕುರಗೋಡ್ ರೌಡಿ ಶೀಟರ್ಗಳನ್ನು ವಶಕ್ಕೆ ಪಡೆದ ಪೊಲೀಸರು. ಗದಗ್ ಶಹರ ಬೆಟಗೇರಿ ಬಡಾವಣೆ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ದಾಳಿ. ಹೆಚ್ಚುವರಿ ಎಸ್ಪಿ ಎಂಬಿ ಸಂಕದ್, ಸಿಪಿಐಗಳಾದ ಧೀರಜ್ ಸಿಂಧೆ, ಬಿಡಿ ಪಾಟೀಲ್ ನೇತೃತ್ವದಲ್ಲಿ ದಾಳಿ.
ಅದು ಒಳಗೆ ಮತ್ತೇನು
ಅಲ್ಲಿ ಯಾರು ಸಾಹೇಬ್ ಹೇಳಿ ಸರ್?
ಸಾಹೇಬ್ರು ಹೇಳಿದ್ರು, ನಾವಿಲ್ಲೇ ಇದೀವಿ, ನಾವೆಲ್ಲಿ ಹೊರಗೆ.
ಆಮೇಲೆ ಅಪ್ಡೇಟ್ ಮಾಡೋಣ ಸರ್. ಈಗ ಎರಡು ಗಂಟೆ
ಬಂತು, ಅಲ್ಲಿ ಬಂತು, ಅಲ್ಲಿ ಬಂತು.
ಅವ್ರು ಸೀಸ್ ಮಾಡಿ ಸರ್.
ಬ್ಯಾಗ್ ತೊಗೊಂಡ್ಬಿಡ, ಹಾಕ್ಬಿಡು.
ಅಣ್ಣ, ಅದು ಒಂದು ಕೆಲಸ ಮಾಡು, ಅದೇ ಸರ್ ತಂದಿದ್ದು ಮೈಸೂರು ಸರ್.
ಎಲ್ಲ ಸರ್.
ಏ, ಕೇಸಿಂದ ಅಲ್ಲ.
ಅವಶ್ಯಕತೆ ಇಲ್ಲ, ಕೇಸ್ನಾಗೆಲ್ಲ
ಕೇಸಿಂದ ಅಲ್ಲ ಅದು, ಇಲ್ಲಿ ಬಿಡು, ಹೋಲ್ ಬಿಡು.
ಸೀಲ್ ಮಾಡೋದಂತಂದೆ.
ಕೇಸಿಂದ ಅಲ್ಲ ಅದು. ನಾವು ಮಾನಸಿಕ ನಾನು ಓದ್ತವ
ಅಲ್ಲಿ
ಸರಿ, ಎಲ್ಲ ಫೋಟೋ. ಅಲ್ಲಿ
ಡಾಕ್ಯುಮೆಂಟ್ಸ್ ಆಫೀಸರ್ ಅಂಡ್ರಲ್ಲೇ ನಮ್ಮ ಕೆಲಸ.
ತುರ್ತು ತುರ್ತು ಪರಿಸ್ಥಿತಿ.